ನ್ಯಾಷನಲ್ ಆಂಥಮ್ನ ಏನು ರಾಷ್ಟ್ರಗೀತೆ ಇದೆ, ಅದನ್ನ ಮುಗಿಸಿ ಹೊರಗಡೆ ಹೋಗ್ಬೇಕಾಯ್ತು. ಅದು ತಪ್ಪಾಗಿದೆ.
ಅಪಮಾನ ಮಾಡಿದ್ದಾರೆ ಅದಕ್ಕೆ.
ಆ ತಪ್ಪನ್ನ ಮೊದಲು ಈ ಸದನದಲ್ಲಿ ಚರ್ಚೆ ಆಗಬೇಕು.
ಆಯ್ತು,
ರಾಷ್ಟ್ರ ಧ್ವಜಕ್ಕೆ, ರಾಷ್ಟ್ರಗೀತೆಗೆ ಅವಮರ್ಯಾದೆ ಮಾಡ್ತಕ್ಕಂಥದ್ದು ಮಹಾ ದೊಡ್ಡ ಅಪರಾಧ. ಅವ್ರನ್ನ ಗೌರವವಾಗಿ ಕರ್ಕೊಂಬರೋದು, ಎಲ್ಲರೂ ಕೂರ್ಸೋದು, ಅವ್ರನ್ನ ಗೌರವವಾಗಿ ಸರ್ಕಾರ ಏನ್ ಬರ್ಕೊಟ್ಟೆ ಬರ್ಕೊಟ್ಟಿರ್ತಕ್ಕಂಥದ್ದನ್ನ ಪ್ರಾಮಾಣಿಕವಾಗಿ ಓದಿ ಅದನ್ನ ಏನೇನ್ ಬರ್ಕೊಡಲ್ರಿ, ಬರ್ಕೊಡೋದನ್ನೇ ಬರ್ಕೊಡ್ತಾರೆ.
ಸಂವಿಧಾನಾತ್ಮಕ ಬರೆದಿರ್ತೈತಿ,
ಇದು ನಿಮ್ಗೆ ಎಲ್ಲ ಗೊತ್ತಿರೋ ವಿಚಾರ ರೀ.
ಮಾಡ್ಕೊಟ್ಟಾದ್ಮೇಲೆ ಅವರು ಅದನ್ನ ಆಯ್ತು ಓದ್ಲಿಲ್ಲ, ಆಯ್ತು ಪೂರ್ಣ ಓದ್ಲಿಲ್ಲ ಅಂತ ಇಟ್ಕೊಳ್ಳೋಣ.
ಸಂವಿಧಾನಾತ್ಮಕ ಬರೆದಿರ್ತವಿ.
ಆದ್ರೆ ಅವರು ನ್ಯಾಷನಲ್ ಆಂಥಮ್ನ ಏನು ರಾಷ್ಟ್ರಗೀತೆ ಇದೆ ಅದನ್ನ ಮುಗಿಸಿ ಹೊರಗಡೆ ಹೋಗ್ಬೇಕಾಯ್ತು. ಅದು ತಪ್ಪಾಗಿದೆ.
ಅಪಮಾನ ಮಾಡಿದ್ದಾರೆ ಅದಕ್ಕೆ.
ಆ ತಪ್ಪನ್ನ ಮೊದಲು ಈ ಸದನದಲ್ಲಿ ಚರ್ಚೆ ಆಗಬೇಕು.
ಆಯ್ತು,
ರಾಷ್ಟ್ರ ಧ್ವಜಕ್ಕೆ, ರಾಷ್ಟ್ರಗೀತೆಗೆ ಅವಮರ್ಯಾದೆ ಮಾಡ್ತಕ್ಕಂಥದ್ದು ಮಹಾ ದೊಡ್ಡ ಅಪರಾಧ. ಇದು ಚರ್ಚೆ ಆಗ್ಬೇಕು ಈ ಸದನದಲ್ಲಿ.
ಈಗ ಆಯ್ತು,
ಇವರು ಈ ಯಾರೋ ಗೊತ್ತಿಲ್ದಲೆ ಏನು ರಾಜ್ಯಪಾಲರ ಹಂಗ ಓದ್ತಾರ ಓದ್ದಲೆ ಅಂತೇಳಿ 2-3 ಜನ ಗೊತ್ತಿಲ್ದಲೆ ಏನೋ ಮಾಡಿರ್ಬೋದು, ಅದೇನೋ ಮಹಾ ದೊಡ್ಡ ಅಪರಾಧ ಅದು ಅಂತೇಳಿ ತಗೊಂಡು
ನೀವು ಸುಮ್ಮನೆ
ಅಪರಾಧನೇ ಅದು.
ಏನ್ ದೊಡ್ಡ ಇದ್ ಮಾಡ್ತಾ ಇದ್ದೀರಲ್ಲ ನೀವು.
ದೊಡ್ಡ ಅಪರಾಧನೇ.
ರಾಷ್ಟ್ರಗೀತೆಗೆ
ಅಪರಾಧ
ಅಲ್ಲ,
ಅವಮರ್ಯಾದೆ ಯಾರೇ ಮಾಡ್ಲಿ, ಈ ದೇಶದ ಪ್ರಧಾನಮಂತ್ರಿ ಮಾಡ್ಲಿ, ಈ ದೇಶದ ರಾಷ್ಟ್ರಪತಿ ಮಾಡ್ಲಿ, ರಾಷ್ಟ್ರಗೀತೆಗೆ ಅವಮರ್ಯಾದೆ ಮಾಡಂಗಿಲ್ಲ.
ನೀವು ಮಾಡೋದು ಅಪರಾಧ.
ಇದ್ದು ನಿಂತು ರಾಷ್ಟ್ರಗೀತೆಯನ್ನು ಆಡಿಸಿ ಆಚೆ ಕಡೆಗೆ ತೆರಳಬೇಕಾಯ್ತು. ತೆರಳದನ್ನ ಯಾರು ಮಾಡಿದ್ದಾರೆ?
ರಾಷ್ಟ್ರಪತಿ ಆಗ್ತಾ ಇರೋದು ನಿಮ್ದೇ ತಪ್ಪು.
ನಾವ್ ಹೇಳ್ಬೇಕ ರಾಜ್ಯಪಾಲರ ಹೆಸರನ್ನ?
ರಾಷ್ಟ್ರಪತಿ ಯಾಕೆ ಹಾಕಿಲ್ಲ ರಾಷ್ಟ್ರಗೀತೆನ?
ರಾಜ್ಯಪಾಲರಿಗೆ ಬೇಕಾಯ್ತು ಆ
ರಾಷ್ಟ್ರಗೀತೆ ಯಾಕೆ
ಹಾಕವರಿ ತಡ್ಕೊಳ್ಳಿಲ್ಲ.
ಕಾರಣ ಎಲ್ಲ.
ಭಾಷಣ ಮುಗಿದ್ಮೇಲೆ ರಾಷ್ಟ್ರಗೀತೆ ಯಾಕೆ ಹಾಕ್ಲಿಲ್ಲ?
ರಾಜ್ಯಪಾಲರು ಹೌದು, ರಾಜ್ಯಪಾಲರಿಗೆ ನಾವು ಬಹಳ ಗೌರವ ಕೊಡ್ತೀವಿ, ಬಹಳವಾಗಿ ನಡ್ಕತ್ತೀವಿ ರಾಜ್ಯಪಾಲರ ಬಗ್ಗೆ.
ಆಯ್ತು ಶಿವಲಿಂಗೌಡ್ರೆ,
ಪಡ್ಕೊಂಡಿಲ್ಲ.
ನಾವ್ ಎಂದೂ ಸಂವಿಧಾನದ ವಿರುದ್ಧ ನಡೀತಕ್ಕಂಥವ್ರಲ್ಲ.
ಆಯ್ತು ಶಿವಲಿಂಗೌಡ್ರೆ,
ಈಗ ಆಗಿರೋ ಈ ರಾಷ್ಟ್ರಗೀತೆಗೆ ಆಗಿರ್ತಕ್ಕಂಥ ಅವಮರ್ಯಾದೆಗೆ, ಅವಮಾನಕ್ಕೆ ಏನ್ ಶಿಕ್ಷೆ ಅಂತಕ್ಕಂಥದ್ದನ್ನ ಮೊದಲು ತೀರ್ಮಾನ ಆಗ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ನೀವೇ ಮಾಡಿರೋದು.
ಇದನ್ನ ಈ ಸುಪ್ರೀಂ ಕೋರ್ಟ್ ಹೋಗಿ ಬಿಡೋದಿಲ್ಲ, ಸುಪ್ರೀಂ ಕೋರ್ಟ್
ರಾಷ್ಟ್ರಗೀತೆ ಹಾಡದೆ ಅವಮಾನ ಮಾಡಿದವರು
ಆಯ್ತು,
ಹೋಗ್ಬೇಕಾಗುತ್ತೆ.
ನೀವು.
ಕೂತ್ಕೊಳ್ಳಿ ಈಗ. ಸುಪ್ರೀಂ ಕೋರ್ಟ್ ಹಾಕೋಟ್ ಅಂತ ಹೇಳಿ ಕೂತ್ಕೊಳ್ಳಿ ಈಗ ಸುಮ್ಮನೆ.
ಯಾಕೆ ಹಾಕ್ಲಿಲ್ಲ ರಾಷ್ಟ್ರಗೀತೆ? ಸನ್ಮಾನ್ಯ ಅಧ್ಯಕ್ಷರೇ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಚರ್ಚೆ ಬೇಡ. ದಯವಿಟ್ಟು ನಾವೆಲ್ಲ ಸದಸ್ಯ.